ಹೆಲೋ my dears, ಇವತ್ತು ನಾನು ಅದ್ಭುತವಾದಂಥ ವಿಚಾರಗಳನ್ನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ರಾಯರ ಪವಾಡಗಳು ಅಂದರೆ ಒಂದಷ್ಟು ಜನರ ಜೀವನದಲ್ಲಿ ರಾಯರ ಪವಾಡಗಳು ಹೇಗೆ ನಡೆದಿದೆ ಮತ್ತು ಅವರಿಂದ ಏನೆಲ್ಲ ಅವ್ರ ಬದುಕಲ್ಲಿ ಬೆಳಕನ್ನು ನೋಡಿದ್ದಾರೆ ಅನ್ನೋದನ್ನು ನಾನು ಒಂದಿಷ್ಟು ಚಿಕ್ಕ ಪುಟ್ಟ ಉದಾಹರಣೆಗಳ ಮೂಲಕ ಒಂದು 3 ಇಲ್ಲ 4 ಉದಾಹರಣೆಗಳನ್ನ ಕೊಟ್ಟು ನಿಮಗೆ ನಾನು ಶೇರ್ ಮಾಡ್ತೀನಿ ಮೈ ಡಿಯರ್ಸ್. ರಜನಿಕಾಂತ್ ಅವರು ಫಸ್ಟು ಶಿವಾಜಿ ರಾವ್ ಆಗಿರ್ತಾರೆ. ಚಾಮರಾಜಪೇಟೆಯಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ರಜನಿಕಾಂತ್ ಅವರು ಹುಟ್ಟಿರ್ತಾರೆ. ಅವರು ಜೀವನಕ್ಕಾಗಿ ಎಲ್ಲಿ ಹೋಗೋದು, ಏನು ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ತರಗುಪೇಟೆಯಲ್ಲಿ ರಾಯರದ್ದು ಒಂದು ಮಠ ಇರುತ್ತೆ. ಆ ಮಠದ ಹತ್ರ ಹೋಗಿ ಕಣ್ಣೀರು ಹಾಕ್ಕೊಂಡು ರಾಯರ ಹತ್ರ ಬೇಡ್ಕೊಳ್ತಾರೆ. ಅದಾದ ನಂತರ ಅವ್ರಿಗೆ ಕಂಡಕ್ಟ್ರ್ ಕೆಲಸ ಸಿಗುತ್ತೆ. ಕಂಡಕ್ಟ್ರ್ ಕೆಲಸ ಸಿಕ್ಕಾದ ನಂತರ ಅವ್ರಿಗೆ ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅಂತ ಅನಿಸುತ್ತೆ. ಫಿಲ್ಮ್ ವರ್ಕ್ಗೆ ಅಂತ ಒಂದು ಸರಿ ಮದ್ರಾಸ್ಗೆ ಹೋಗ್ತಾರೆ ರಜನಿಕಾಂತ್ ಅವರು. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರೆ, ರಾಯರು ಹುಟ್ಟಿ ಬೆಳೆದಂಥ ಮನೆ ಇಲ್ಲಿದೆ ಅಂತ ಹೇಳ್ತಾರೆ. ಆಗ ಆ ಮನೆಯನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಅಂತ ಆ ಮನೆಯನ್ನು ರಜನಿಕಾಂತ್ ಅವರೇ ಜೀರ್ಣೋದ್ಧಾರ ಮಾಡಿ ಇಂದಿಗೂ ಸಹ ಆ ಮನೆಯನ್ನು ರಜನಿಕಾಂತ್ ಅವರೇ ನೋಡ್ಕೊಳ್ತಾ ಇದ್ದಾರೆ. ಲಾರೆನ್ಸ್ ಅವರು ಕ್ರಿಶ್ಚಿಯನ್ ಫ್ಯಾಮಿಲಿ ಆಗಿರುತ್ತೆ. ಆದರೆ ಅವ್ರಿಗೆ ಚಿಕ್ಕ ವಯಸ್ಸಿನಲ್ಲೇ ಬ್ರೈನ್ ಟ್ಯೂಮರ್ ಆಗಿರುತ್ತೆ. ಆಗ ಅವರು ಬದುಕೋದೇ ಇಲ್ಲ ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ. ಆಗ ಅವ್ರ ತಾಯಿ ಬೇಡ್ಕೊಳ್ತಾರೆ ರಾಯರ ಹತ್ರ ಹೋಗಿ. ಅವರು ಆ ರಾಯರ ದಯೆಯಿಂದ ಕ್ಯೂರ್ ಆಗ್ತಾರೆ. ಆಗ ಲಾರೆನ್ಸ್ ಅವರು ಪಕ್ಕ ಅವ್ರ ಲಾರೆನ್ಸ್ ಅನ್ನೋ ಒಂದು ಹೆಸರಿನ ಪಕ್ಕ ರಾಘವ ಅಂತ ಸೇರಿಸ್ಕೊಳ್ತಾರೆ. ಮತ್ತು ಅವ್ರ ಕುಟುಂಬ ಕೂಡ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗುತ್ತೆ. ಈ ಕ್ರಿಶ್ಚಿಯಾನಿಟಿಯಲ್ಲಿದ್ದವರು, ಕ್ರಿಶ್ಚಿಯನ್ ಫ್ಯಾಮಿಲಿ ಆಗಿದ್ದವರು ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಕೂಡ ಆಗ್ತಾರೆ. ಹಾಗೆಯೇ ಎಸ್.ಎಸ್. ರಾಜಮೌಳಿ ಅವರು ಹುಟ್ಟಿದ್ದು ರಾಯಚೂರಲ್ಲಾದರೂ ಕೂಡ ಅವರು ಚಿಕ್ಕ ವಯಸ್ಸಿನಿಂದ ತುಂಬ ಸರಿ ರಾಯರ ಮಠಕ್ಕೆ ಹೋಗಿ ಬಂದಿರ್ತಾರೆ. ಅಂದರೆ ಮಂತ್ರಾಲಯಕ್ಕೆ ಸುಮಾರು ಸರಿ ಹೋಗಿ ಬಂದಿರ್ತಾರೆ. ರಾಜಮೌಳಿ ಅವರು ರಾಯರ ಹತ್ರ ಅವರು ತಮ್ಮ ಎಲ್ಲ ಕನಸುಗಳನ್ನು ಹೇಳ್ಕೊಳ್ತಿರ್ತಾರೆ. ಆ ಕನಸುಗಳು ಒಂದಾದ ನಂತರ ಒಂದಾದ ನಂತರ ಹೀಗೆ ಸಾಕಾರ ಕೂಡ ಆಗ್ತಾ ಬರ್ತಿರುತ್ತೆ. ಒಂದು ಬಾರಿ 14 ಲಕ್ಷ ಹಾಕಿ ಫಿಲಮ್ ಮಾಡ್ತಾರೆ. ಅದನ್ನು ಯಾರೂ ತಗೊಳ್ಳೋದಕ್ಕೆ ಕೂಡ ಮುಂದೆ ಬರಲ್ಲ. ಅವಾಗೇನಾಗುತ್ತೆ, ಒಂದು ಸರಿ ಅವ್ರಿಗೆ ಮನಸ್ಸಿಗೆ ಬೇಜಾರಾಗಿ ಆ ರೀಲ್ಸ್ನೆಲ್ಲ ಒಂದು ಟ್ರೇಯಲ್ಲಿ ಹಾಕ್ಕೊಂಡು ತಲೆ ಮೇಲೆ ಇಟ್ಕೊಂಡು ಪ್ರದಕ್ಷಿಣೆ ಹಾಕ್ತಾರೆ ಮಂತ್ರಾಲಯನ. ಮಂತ್ರಾಲಯ ಪ್ರದಕ್ಷಿಣೆ ಮಾಡಿದಾಗ ನಂತರ ಅವರು ವಾಪಸ್ ಬಂದು ಅವರೇ ರಿಲೀಸ್ ಮಾಡಿಸ್ತಾರೆ ಆ ಫಿಲಮನ್ನು. ಅದು ಆ ಒಂದು ಟೈಮಲ್ಲಿ 69 ಲಕ್ಷ ದುಡ್ಡು ಮಾಡಿರುತ್ತೆ. ಅಂದರೆ ಅವರು ಹಾಕಿದ್ದು 14 ಲಕ್ಷ, ಮತ್ತು ಅವ್ರಿಗೆ ವಾಪಸ್ ಬಂದಿದ್ದು ರಿಲೀಸ್ ಮಾಡಿಸಿದಾಗ 69 ಲಕ್ಷ ಸಿಕ್ಕಿರತ್ತೆ. ಅಂದರೆ ಇದೆಲ್ಲವೂ ಅವ್ರ ಲೈಫಲ್ಲಿ ರಾಯರಿಂದ ನಡೆದಂಥ ಒಂದು ಪವಾಡನೇ ಆಗಿರುತ್ತೆ.
ದ್ವಾರಕೀಶ್ ಮಗ ನನಗೆ ಕಣ್ಣು ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ ತಮ್ಮ ತಂದೆ ಹತ್ರ. ಆ ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋಗ್ತಾರೆ, ಕಣ್ಣು ಬರೋದು ಡೌಟು ಅಂತ ಹೇಳ್ತಾರೆ. ಆದರೆ ರಾಯರ ಹತ್ರ ಹೋಗಿ ಬೇಡ್ಕೊಂಡ ನಂತರ ನೆಕ್ಸ್ಟ್ ಡೇನೇ ಅವ್ರಿಗೆ ಕಣ್ಣು ಬಂದಿರುತ್ತೆ. ನಿನಗೆ ಹೇಗೆ ಕಣ್ಣು ಬಂತು ಅಂತಂದಾಗ ಅವರು ಮಂತ್ರಾಲಯಕ್ಕೆ ಹೋಗಿರ್ತಾರಲ್ವ, ಆಗ ಏನು ಹೇಳ್ತಾರೆ ಅಂದರೆ ಅವ್ರ ಮಗ ಆ ಒಂದು ಅಲ್ಲಿ ಕೂತಿದ್ದಾರಲ್ವ, ಅವರೇ ನನಗೆ ಕಣ್ಣು ಕೊಟ್ಟಿದ್ದು, ಅವರಿಂದನೇ ನನಗೆ ಕಣ್ಣು ಬಂದಿದ್ದು ಅಂತ ಹೇಳ್ತಾರೆ ಅವರು. ಇದೆಲ್ಲ ನೋಡಿದಾಗ ನಮಗೇನು ಅನಿಸುತ್ತೆ, ಏನು ಗೊತ್ತಾಗುತ್ತೆ ಅಂದರೆ, ಎಷ್ಟೋ ಜನಕ್ಕೆ ಒಂದು ಅಗೋಚರವಾದಂಥ ಶಕ್ತಿ ಇದೆ, ಒಂದು ಖಂಡಿತ ಆ ಒಂದು ಶಕ್ತಿ ನಮ್ಮನ್ನು ಕಾಯುತ್ತೆ ಅನ್ನೋ ಒಂದು ನಂಬಿಕೆ ಭರವಸೆನೇ ಇರಲ್ಲ ಕೆಲವೊಂದು ಸಮಯ ಸಂದರ್ಭ ಪರಿಸ್ಥಿತಿಗಳಲ್ಲಿ. ಆದರೆ ಖಂಡಿತ ನಂಬಿಕೆ ಇದ್ದರೆ ಅದು ಅನುಭವಕ್ಕೆ ಬರುತ್ತೆ ಅಂತ ಹೇಳೋದಕ್ಕೆ ಈ ಒಂದಿಷ್ಟು ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವ್ಯಕ್ತಿಗಳ ಕಥೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ ಒಂದು ರಜನಿಕಾಂತ್ ಅವರಿರಬಹುದು, ದ್ವಾರಕೀಶ್ ಅವರು ಇರಬಹುದು, ಇವರೆಲ್ಲನೂ ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವರು. ರಾಜಮೌಳಿ ಅವರಾಗಿರಬಹುದು ಅಥವಾ ಲಾರೆನ್ಸ್ ಅವರಾಗಿರ್ಬೋದು ಅಲ್ವಾ. ಇವರೆಲ್ಲ ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವರು. ಆ್ಯಕ್ಚುಲಿ ಅವ್ರ ಹತ್ರ ಹಣ, ಆಸ್ತಿ, ಸಿರಿ ಸಂಪತ್ತು ಎಲ್ಲವೂ ಇದ್ದು ಇಲ್ಲ ಅಂದ್ರೂ ಒಂದು ಹಂತಕ್ಕೆ ಬದುಕು ಕಟ್ಕೊಳ್ಳಿಕ್ಕೆ ತುಂಬಾ ಬೆನ್ನೆಲುಬಾಗಿ ಅಥವಾ ಒಂದು ಕಾಣದ ಶಕ್ತಿಯಾಗಿ ನಿಂತಿದ್ದು, ಜೊತೆ ನಿಂತಿದ್ದು ರಾಯರು ಅಲ್ವಾ. ಮೈ ಡಿಯರ್ಸ್, ನಾನು ಈ ಮೂಲಕ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಖಂಡಿತ ಒಂದು ಅಗೋಚರವಾದಂಥ ಶಕ್ತಿ ಖಂಡಿತ ಇದೆ, ನಂಬಿಕೆ ಇದ್ದರೆ ಅದು ಖಂಡಿತ ಅನುಭವಕ್ಕೆ ಬರುತ್ತೆ. ಒಂದಿಷ್ಟು ಒಳ್ಳೆ ವಿಚಾರಗಳು ಹಾಗೆಯೇ ಅವರ ಒಂದು ಪವಾಡಗಳನ್ನು ಶೇರ್ ನಿಮ್ಮ ಜೊತೆ ಹಂಚ್ಕೊಂಡ ಒಂದು ಪುಟ್ಟ ಪ್ರಯತ್ನ ಇದು. ಬೆರಳೆಣಿಕೆ ಅಷ್ಟಷ್ಟೇ, ಅಂದರೆ ನಾನು ಹೇಳಿದಂಥದ್ದು 1 or 2 examples ನಾನು ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಆದರೆ ಈ ಥರದ ಅಂದರೆ ಕಣ್ಣಿಗೆ ಕಾಣದಿರುವ ಅಥವಾ ಬೆಳಕಿಗೆ ಬರದೇ ಇರುವಂಥ ಎಷ್ಟೋ ಪವಾಡಗಳು ನಡೆದಿದೆ ಅಲ್ವಾ. ಈಗ ಸಾಕಷ್ಟು ಜನ ಜನಸಾಮಾನ್ಯರಾದಂಥ ಜನರ ಲೈಫಲ್ಲೂ ಕೂಡ ಈ ಥರದ್ದೆಲ್ಲ ಒಂದು ಪವಾಡಗಳು ನಡೆದಿರುತ್ತೆ ಅಲ್ವಾ. ಹಾಗಾಗಿ ಸಮಯ ಸಂದರ್ಭ ಪರಿಸ್ಥಿತಿ ಎಷ್ಟೇ ಕೆಟ್ಟಾಗಿದ್ದಾಗಲೂ ನಂಬಿಕೆ ಭರವಸೆ ಅನ್ನೋದು ಇರಲಿ. ಅದು ಧರ್ಮಕ್ಕೆ ಸಂಬಂಧಪಟ್ಟಂತೆ ಅಲ್ಲ ಮೈ ಡಿಯರ್ಸ್ ನಾನು ಹೇಳ್ತಾ ಇರೋದು. ಖಂಡಿತ ಒಂದು ಕಾಣದೇ ಇರತಕ್ಕಂಥ ಒಂದು ಅಗೋಚರವಾದಂಥ ಶಕ್ತಿ ಖಂಡಿತ ಇದೆ, ಅದು ನಮ್ಮನ್ನು ಕಾಯುತ್ತೆ, ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೆ. ಎಲ್ಲರೂ ಕೈ ಬಿಟ್ಟಾಗ ಕಾಣದಿರುವ ಒಬ್ಬ ಕೈ ಹಿಡಿದಿರ್ತಾನೆ ಅಂತ ಹೇಳೋದಕ್ಕೆ ಈ ಥರದ ಒಂದು ಶಕ್ತಿಗಳೇ ನಿಜಕ್ಕೂ ಕಾಯೋದು ಅಲ್ವಾ. ನಿಮ್ಮ ಲೈಫಲ್ಲಿ ಎಂಥದೇ ಕೆಟ್ಟ ದಿನಗಳು, ಎಂಥದೇ ಕೆಟ್ಟ ಪರಿಸ್ಥಿತಿಗಳು, ಎಂಥದೇ ಕಷ್ಟಗಳಿರಬಹುದು, ಆದರೆ ನಿಮ್ಮ ನೋವು, ಸಂಕಟ, ನಿಮ್ಮ ಕಷ್ಟಗಳನ್ನು ಆ ಭಗವಂತನಲ್ಲಿ ಮಾತ್ರ ಹೇಳ್ಕೊಳ್ಳಿ, ಆ ಭಗವಂತನಲ್ಲಿ ಮಾತ್ರ ಪರಿಹಾರವನ್ನು ಹುಡುಕಿ. ಹಾಗೆ ನೀವೇನು ಕೆಲಸ ಮಾಡ್ತಿರ್ತೀರ ಆ ಕೆಲಸವನ್ನು, ಆ ಒಂದು ಕೆಲಸ ನಿಮಗೆ ಒಂದು ತುತ್ತು ಅನ್ನ ನೀಡ್ತಿದೆ ಅಂದರೆ ಆ ಕೆಲಸದ ಮೇಲೆ ನಿಮಗೆ ಗೌರವ ಇರಲಿ, ಪ್ರೀತಿ ಇರಲಿ, ಕಾಳಜಿ ಇರಲಿ, ಜೊತೆಗೆ ಶ್ರದ್ಧೆ ಭಕ್ತಿಯೂ ಕೂಡ ಜೊತೆಗಿರಲಿ. ಆ ಒಂದು ಕೆಲಸ ನಿಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆಸುತ್ತೆ, ನಿಲ್ಲಿಸುತ್ತೆ. ಹಾಗಾಗಿ ನೀವು ಮಾಡುವಂಥ ಕೆಲಸವನ್ನು ನಂಬಿ ಶ್ರದ್ಧೆ ಭಕ್ತಿಯಿಂದ ಕೆಲಸವನ್ನು ಮಾಡ್ಕೊಂಡು ಹೋಗಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you. ಶುಭರಾತ್ರಿ.